ನ್ಯಾಯಾಂಗದ ಮೇಲೆ ಇದ್ದಂಥ ಎಲ್ಲ ಒಂದು ಸಂಶಯವೋ ಆರೋಪವೋ ಭ್ರಷ್ಟಾಚಾರದ ಒಂದು ನೆಲೆಯಲ್ಲಿ ವ್ಯಾಖ್ಯಾನಿಸ್ತಾ ಇರುವಂತ ರೀತಿ ನೀತಿಗೋ ಒಂದು ಹೊಸ ನೆಲೆಯನ್ನ ನ್ಯಾಯಾಂಗ ಸರಿಯಾದ ರೀತಿಯಲ್ಲಿ ಮನಸ್ಸು ಮಾಡಿದರೆ ಇವತ್ತಿಗೂ ಕೂಡ ಒಬ್ಬ ಅತ್ಯಾಚಾರಿಗೆ, ಹೆಣ್ಣು ಬಾಕನಿಗೆ, ವಿಕೃತ ಕಾಮಿಗೆ ಯಾವ ರೀತಿಯ ಶಿಕ್ಷೆಯನ್ನ ವಿಧಿಸಬಹುದು ಅನ್ನೋದಕ್ಕೆ ಐತಿಹಾಸಿಕವಾದಂತ ಒಂದು ಸಾಕ್ಷಿಯನ್ನ ಇವತ್ತು ಜನಪ್ರತಿನಿಧಿ ನ್ಯಾಯಾಲಯ ನ್ಯಾಯಮೂರ್ತಿ ಘನತೆವಿತ್ತ ಗಜಾನನ್ ಭಟ್ ಅವರು ನೀಡಿದ್ದಾರೆ. ನ್ಯಾಯ ಮರುಸ್ಥಾಪನೆಗೊಂಡಿದೆ. ನ್ಯಾಯಾಂಗದ ಬಗ್ಗೆ ಭಯ ಮತ್ತು ಭಕ್ತಿ, ಎಚ್ಚರಿಕೆ ಸಮಾಜಕ್ಕೆ ಮೂಡಿದೆ. ದುಡ್ಡಿದೆ, ಅಧಿಕಾರ ಇದೆ, ರಾಜಕೀಯದಲ್ಲಿದ್ದೇವೆ, ನಾವು ಏನ್ ಬೇಕಾದ್ರೂ ಮಾಡ್ತೇವೆ ಅನ್ನುವಂತ ನಡಾವಳಿಯನ್ನ, ಅಹಂಕಾರವನ್ನ ಹೊಂದಿದ್ರಲ್ಲ, ಆ ಕುಟುಂಬ, ಆ ಸಂಸ್ಕೃತಿ, ಆ ಒಂದು ಗೂಂಡಾಗಿರಿ ಸಂಸ್ಕೃತಿಗೆ ಇವತ್ತು ನ್ಯಾಯಾಲಯ ಪಂಥಾಹ್ವಾನವನ್ನು ಕೊಟ್ಟಿದೆ. ಕೇರ್ಫುಲ್. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ಪ್ರಜ್ವಲ್ ರೇವಣ್ಣ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಾನೆ. ತಾನು ಮಾಡಿದ ಕ್ರೂರವಾದ ಅಪರಾಧಕ್ಕೆ ತಕ್ಕ ಶಿಕ್ಷೆಯನ್ನ ಹೊಂದಿದ್ದಾನೆ. ಅಷ್ಟೇ ಅಲ್ಲ, ತಕ್ಷಣಕ್ಕೆ ಜಾರಿ ಬರುವಂತೆ ಪರಪ್ಪನ ಅಗ್ರಹಾರಕ್ಕೆ ಸಜಾ ಕೈದಿಯಾಗಿ ರವಾನಿಸಲಾಗಿದೆ. ಜನಪ್ರತಿ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ಯಾವುದೇ ಕರುಣೆಯನ್ನು, ದಯೆಯನ್ನು ಇಂಥ ಕ್ರೂರಿಗಳಿಗೆ, ಇಂಥ ಸಮಾಜಘಾತುಕರಿಗೆ, ತನ್ನ ತಾಯಿಯ ವಯಸ್ಸಿನ ಹೆಣ್ಮಗಳ ಮೇಲೆ ಕೇವಲ 10,000ಕ್ಕೆ ಜೀವನಂಭರಣಕ್ಕೆ ಕೆಲಸ ಮಾಡ್ತಾ ಇದ್ದಂಥ ಕೆಲಸದವರ ಮೇಲೆ ಈ ರೀತಿಯ ಅತ್ಯಾಚಾರ ವಿಡಿಯೋ ಮಾಡಿ ಅದನ್ನು ವಿಕೃತವಾಗಿ ಆನಂದಿಸ್ತಾ ಇದ್ದಂಥ ಕಿಡಿಗೇಡಿ, ಸಮಾಜ ವಿರೋಧಿ, ಸಂಸ್ಕೃತಿ ವಿರೋಧಿ ಹೆಣ್ಣು ಬಾಕ ಪ್ರಜ್ವಲ್ನಿಗೆ ಕೊನೆಗೂ ಐತಿಹಾಸಿಕವಾದಂಥ ಒಂದು ಶಿಕ್ಷೆಯ ತೀರ್ಪನ್ನು ನೀಡಿ ನ್ಯಾಯಾಂಗದ ಮೇಲೆ ಇದ್ದಂಥ ಎಲ್ಲ ಒಂದು ಸಂಶಯವೋ ಆರೋಪವೋ ಭ್ರಷ್ಟಾಚಾರದ ಒಂದು ನೆಲೆಯಲ್ಲಿ ವ್ಯಾಖ್ಯಾನಿಸ್ತಾ ಇರುವಂಥ ರೀತಿ ನೀತಿಗೋ ಒಂದು ಹೊಸ ನೆಲೆಯನ್ನ ನ್ಯಾಯಾಂಗ ಸರಿಯಾದ ರೀತಿಯಲ್ಲಿ ಮನಸ್ಸು ಮಾಡಿದರೆ ಇವತ್ತಿಗೂ ಕೂಡ ಒಬ್ಬ ಅತ್ಯಾಚಾರಿಗೆ, ಹೆಣ್ಣು ಬಾಕನಿಗೆ, ವಿಕೃತ ಕಾಮಿಗೆ ಯಾವ ರೀತಿಯ ಶಿಕ್ಷೆಯನ್ನು ವಿಧಿಸಬಹುದು ಅನ್ನೋದಕ್ಕೆ ಐತಿಹಾಸಿಕವಾದಂಥ ಒಂದು ಸಾಕ್ಷಿಯನ್ನ ಇವತ್ತು ಜನಪ್ರತಿನಿಧಿ ನ್ಯಾಯಾಲಯ ನ್ಯಾಯಮೂರ್ತಿ ಘನತೆವಿತ್ತ ಗಜಾನನ್ ಭಟ್ ಅವರು ನೀಡಿದ್ದಾರೆ. ನ್ಯಾಯ ಮರುಸ್ಥಾಪನೆಗೊಂಡಿದೆ. ನ್ಯಾಯಾಂಗದ ಬಗ್ಗೆ ಭಯ ಮತ್ತು ಭಕ್ತಿ, ಎಚ್ಚರಿಕೆ ಸಮಾಜಕ್ಕೆ ಮೂಡಿದೆ. ಇಡೀಯದಾಗಿ ಹೆಣ್ಣು ಮಕ್ಕಳು, ಸ್ತ್ರೀ ಕುಲ ಇವತ್ತು ಸಂಭ್ರಮಿಸಿದೆ. ಅಷ್ಟೇ ಅಲ್ಲ, ಪ್ರಜ್ವಲ್ಲನಿಗೆ ವಿಧಿಸಿದ ಈ ನ್ಯಾಯಾಂಗದ ಶಿಕ್ಷೆಯನ್ನ ಕೇಳಿ ರೊಚ್ಚೆಬ್ಬಿಸುವ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ. ಇವತ್ತು ಸಮಾಜದ ಬಹುದೊಡ್ಡ ಕಂಟಕ ಏನು ಅಂತಂದ್ರೆ ವಿಕೃತಕಾಮಿಗಳ ಅಟ್ಟಹಾಸ, ಅತ್ಯಾಚಾರ, ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಮಾಡುವ ಅನಾಚಾರ, ದುಡ್ಡು, ದುರಹಂಕಾರ, ದರ್ಪ ಮತ್ತು ಪ್ರಭಾವಿ ಕುಟುಂಬ ಅನ್ನುವ ನೆಲೆಯಲ್ಲಿ ಈ ಶ್ರೀಮಂತ ಕುಟುಂಬದ, ಶ್ರೀಮಂತ ರಾಜಕೀಯ ನಾಯಕರ ಮಕ್ಕಳ ಈ ವ್ಯಭಿಚಾರದ ಅಟ್ಟಹಾಸಕ್ಕೆ ಇವತ್ತು ನ್ಯಾಯಾಲಯ ಒಂದು ಕಟುವಾದಂಥ ನಿರ್ದಯಿ ನೆಲೆಯಲ್ಲಿ ತೀರ್ಪನ್ನು ನೀಡುವ ಮೂಲಕ ಹದ್ದು ಮೀರಿ ವರ್ತಿಸಿದರೆ ನಿಮಗೆ ಎಂಥ ಶಿಕ್ಷೆಯನ್ನು ನ್ಯಾಯಾಲಯ ನೀಡುತ್ತದೆ ಅನ್ನೋದಕ್ಕೆ ಪ್ರಜ್ವಲ್ ರೇವಣ್ಣನ ಪ್ರಕರಣ ಒಂದು ದಿವ್ಯವಾದ ಸಾಕ್ಷಿ ರೂಪದಲ್ಲಿ ಇವತ್ತು ನಿಂತಿದೆ. ಸೆಕ್ಷನ್ 276N ಪ್ರಕಾರ ಜೀವಾವಧಿ ಶಿಕ್ಷೆ, ಆದರೆ ಇದು ಜೀವಾವಧಿ ಶಿಕ್ಷೆ ಅಲ್ಲ. ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಪ್ರಕಾರ ಜೀವಾವಧಿ ಶಿಕ್ಷೆ ಅಂತಂದ್ರೆ 14 ವರ್ಷ ಸನ್ನಡತೆಯ ಆಧಾರದಲ್ಲಿ ಬಿಡುಗಡೆಯಾಗುವ ಸಾಧ್ಯತೆಯ ಒಂದು ಸುಯೋಗ ಅಲ್ಲಿ ಇರ್ತದೆ. ಆದರೆ ಗಜಾನನ್ ಭಟ್ ಅವರು, ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ಈ ಪ್ರಕರಣವನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಗಮನಿಸಿದ್ದಾರೆ ಅಂತಂದ್ರೆ, ಈ ಧೂರ್ತ, ಈ ಕಿಡಿಗೇಡಿ, ಈ ಅಮಾನುಷ ವ್ಯಕ್ತಿ ಹೆಣ್ಣು ಅನ್ನೋದನ್ನ ಒಂದು ತನ್ನ ಭೋಗದ ವಸ್ತು ಅಂತ ಭಾವಿಸಿ ತಾಯಿ ಅಂತಿಲ್ಲ, ಸಹೋದರಿ ಅಂತಿಲ್ಲ, ತಂಗಿ ಅಂತಿಲ್ಲ, ಅಥವಾ ಯಾವುದೇ ರೀತಿಯ ಸಂಬಂಧದ ಪರಿಭಾಷೆಗೆ ಒಳಪಡುವಂಥ ಹೆಣ್ಣು ಮಕ್ಕಳನ್ನೂ ಕೂಡ ಬಿಡದೆ ನೂರಾರಲ್ಲ ಸಾವಿರಾರು ವಿಡಿಯೋಗಳನ್ನು ಮಾಡಿ ಅದನ್ನು ಆನಂದಿಸುವ ಈ ವಿಕೃತ ಕಾಮಿಯನ್ನ ಸಮಾಜಕ್ಕೆ ಎಂದೂ ಮತ್ತೆ ಮರಳಿಸಬಾರದು.
ಮತ್ತೆ ಸಮಾಜಕ್ಕೆ ಮರಳುವಂಥ ಒಂದು ಸಾಧ್ಯತೆಯ ಒಂದು ಕ್ಷೀಣವಾದ ಅವಕಾಶವನ್ನು ಕೂಡ ಪ್ರಜ್ವಲ್ನಂಥ ಒಬ್ಬ ವಿಕೃತ ಕಾಮಿಗೆ ಕೊಡಕೂಡದು ಅನ್ನುವಂಥ ಒಂದು ನೆಲೆಯಲ್ಲಿ ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ಬಂದದ್ದು ಬಹುಶಃ ಈ ಸಮಾಜದ ಬಗ್ಗೆ ಅವರಿಗಿರುವ ಗೌರವ, ಅವರಿಗಿರುವ ಕಾಳಜಿ ಮತ್ತು ಮುಖ್ಯವಾಗಿ ಸ್ತ್ರೀ ಕುಲದ ಮೇಲೆ ಅವರಿಗಿರುವಂಥ ಪರಮೋಚ್ಚ ಒಂದು ಮಾನವೀಯವಾದಂಥ ಕಾಳಜಿಯ ಪ್ರತೀಕ ಅಂತ ನಾನು ಭಾವಿಸ್ತೇನೆ. ಬಹುತೇಕವಾಗಿ ಯಾವುದೇ ನ್ಯಾಯಾಧೀಶರು ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾರೆ, ಆದರೆ ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ಇಂಥ ಒಂದು ಕೇಸಿನ ಗಾಂಭೀರ್ಯವನ್ನು ಯಾವ ಮಟ್ಟದಲ್ಲಿ ಗ್ರಹಿಸಿದ್ದಾರೆ ಅಂತಂದರೆ, ಪ್ರಜ್ವಲ್ ರೇವಣ್ಣನಿಗೆ ವಿಧಿಸಿದ್ದು ಜೀವಾವಧಿ ಶಿಕ್ಷೆ ಅಂದರೆ ಜೀವ ಇರುವ ತನಕ. ನೆನಪಿಡಿ, 4 ಕೇಸು ಅವರ ಮೇಲೆ ಜಡಿಯಲಾಗಿದೆ. ಅದರಲ್ಲಿ ಪ್ರಥಮ ಕೇಸಿದು ತಾಯಿ ಸಮಾನವಾದ ವಯಸ್ಸಿನ ಮಹಿಳೆ ತನ್ನ ಜೀವನದ ಕಷ್ಟ, ಒಂದು ತಾಪತ್ರಯ, ಆ ಜೀವನ ಭರಣಕ್ಕಾಗಿ ಅಲ್ಲಿ 10,000 ಕಿಂಚಿತ್ತು ಸಂಬಳಕ್ಕೆ ಕೆಲಸ ಮಾಡ್ತಾ ಇರುವಂಥ ಅನಕ್ಷರಸ್ಥ ಮಹಿಳೆ ಕಾಡಿದಾಳೆ, ಬೇಡಿದಾಳೆ, ಗೋಗರ್ದಿದ್ದಾಳೆ, ನನ್ನನ್ನು ಬಿಟ್ಟು ಬಿಡಿ, ನಾನು ನಿಮ್ಮ ತಾಯಿಗೆ ಸಮಾನ. ಆದರೆ ಈ ದರಿದ್ರ ಹುಚ್ಚ ವಿಕೃತ ಕಾಮಿ ಅಮಾನುಷ ವ್ಯಕ್ತಿ ಛೀ ಥೂ ಅಂತ ಸಮಾಜ ಸಾಮೂಹಿಕವಾಗಿ ಉಗಿಬೇಕಾದಂಥ ಈ ದರಿದ್ರ ವ್ಯಕ್ತಿತ್ವ ತಾಯಿ ಸಮಾನಳಾದಂಥ ಹೆಣ್ಣುಮಗಳನ್ನು ಬಿಟ್ಟಿಲ್ಲ. ಎಂಥ ನೀಚ ಇರಬೇಕು, ಎಂಥ ಹೇಸಿಗೆಯ ವ್ಯಕ್ತಿತ್ವ ಇರಬೇಕು, ಎಂಥ ಸಂಸ್ಕಾರಹೀನ ಇರಬೇಕು. ಪ್ರಜ್ವಲ್ ರೇವಣ್ಣನ ಇಡೀ ಕಾಮ ಪಿಪಾಸುತನದ ಇತಿಹಾಸವನ್ನು ನೋಡ್ತಾ ಹೋದರೆ ಇಡೀ ಸಮಾಜ ಮತ್ತು ಸಂಸಾರ ಸಂಸ್ಕೃತಿಗೆ ಅದು ಹಿಂದೆ ಯಾರೂ ಮಾಡಿರಲಿಕ್ಕಿಲ್ಲ, ಮುಂದೆ ಮಾಡಲೂ ಸಾಧ್ಯವಿಲ್ವೇನೋ ಅಂಥ ಒಂದು ಅಪಚಾರವನ್ನು, ಅಪಸಂಸ್ಕೃತಿಯನ್ನು ಈ ಸಮಾಜದ ಎದುರು ಕಟ್ಟಿ ನಿಲ್ಲಿಸಿದೆ. ಪ್ರಜ್ವಲ್ ರೇವಣ್ಣನಂಥ ವ್ಯಕ್ತಿತ್ವ ಇನ್ನೊಂದು ಇರಲಿಕ್ಕೆ ಸಾಧ್ಯ ಇಲ್ವೇನೋ? ಕೇವಲ ಸಿನಿಮಾಗಳಲ್ಲಿ, ಕೇವಲ ಕಲ್ಪಿತ ಸೃಜನಾತ್ಮಕ ಕತೆಗಳಲ್ಲಿ, ಫಿಕ್ಷನ್ಗಳಲ್ಲಿ ಇಂಥ ವ್ಯಕ್ತಿತ್ವವನ್ನು ಎಲ್ಲಾದರೂ ನಾವು ನೋಡಲಿಕ್ಕೆ ಸಾಧ್ಯವೇನು? ಇದೊಂದು ಸಮಾಜಕ್ಕೆ ಅಂಟಿದ ರೋಗ.
ಈ ವ್ಯಕ್ತಿ ಸಮಾಜಕ್ಕೆ ಅಂಟಿದ ಅರ್ಬುದ, ಈ ವ್ಯಕ್ತಿ ಸಮಾಜಕ್ಕೆ ಒಂದು ದುರ್ಭಿಕ್ಷವಾದಂಥ ಕಾಲವನ್ನು ಸೃಜಿಸುವಂಥ ವ್ಯಕ್ತಿತ್ವ. ಆದ್ದರಿಂದಲೇ ಜೀವ ಇರುವ ತನಕ ಜೀವಾವಧಿ ಶಿಕ್ಷೆ. ಬಿಳೆ ಬಟ್ಟೆ ನಂಬರ್ ಕೊಡಲಾಗಿದೆ. ಈಗ ಪರಪ್ಪನ ಅಗ್ರಹಾರದಲ್ಲಿ ಒಬ್ಬ ಸಾಮಾನ್ಯ ಕೈದಿಯ ಹಾಗೆ ಇನ್ನು ಮುಂದೆ ಬದುಕಬೇಕು. ಇಲ್ಲಿಯವರೆಗೆ ವಿಚಾರಣಾಧೀನ ಕೈದಿ, ಹೀಗೆ ಶಿಕ್ಷಾಧೀನ ಕೈದಿ. ಪ್ರಭಾವ, ಹಣ, ಲಂಚ, ರುಷವತ್ತು ಎಲ್ಲವನ್ನ ಬಳಸಿ ಇಲ್ಲಿಯವರೆಗೆ ಐಷಾರಾಮಿಯಾದಂಥ ಜೈಲಿನ ಸುಖಭೋಗಗಳನ್ನು ಕೊಟ್ಟಬಹುದು, ಕೊಟ್ಟಿರಲೂಬಹುದು. ಇನ್ನು ಮುಂದೆ ಹಾಗಾಗೋದಿಲ್ಲ. ಹಾಗಾದರೆ ಮುಂದಿನ ನಡೆ ಹೆಚ್ಚು ಅಂದರೆ ಹೈಕೋರ್ಟಿಗೆ ಹೋಗ್ಬೋದು. ಹೈಕೋರ್ಟಿನಲ್ಲಿ ಶಿಕ್ಷೆ ಸಸ್ಪೆಂಡ್ ಆಗುವ ಯಾವ ಸಾಧ್ಯತೆಯೂ ಇಲ್ಲ. ಆದರೆ ಜೀವಾವಧಿಗೆ ಕನ್ವರ್ಟ್ ಆಗ್ಬೋದು ಅಂತ ಹಿರಿಯ ವಕೀಲರು ಹೇಳ್ತಾರೆ. ಜೀವ ಇರುವ ತನಕ ಅನ್ನುವಂಥ ಈ ಶಿಕ್ಷೆ ಜೀವಾವಧಿಗೆ ತರ್ಜುಮೆಯಾಗಬಹುದು. ಅದರ ನಂತರ ಸುಪ್ರೀಂ ಕೋರ್ಟು. ಆದರೆ ಗಜಾನನ ಭಟ್ ಅವರು ಕೊಟ್ಟಂಥ ತೀರ್ಪಿನ ಒಂದು ಆ ಮರ್ಮ ಗಾಂಭೀರ್ಯ ಗಮನಿಸಿದರೆ ಪ್ರಜ್ವಲ್ ಅನ್ನುವಂಥ ಈ ವಿಕೃತ ಕಾಮಿಗೆ ಶಿಕ್ಷೆಯ ಯಾವುದೇ ವಿನಾಯಿತಿಯೂ ತೀರ್ಪಿನ ಬದಲಾವಣೆಯೂ ಪರಿವರ್ತನೆಯೂ ದಕ್ಕುವ ಸಾಧ್ಯತೆ ಬಹಳ ಕ್ಷೀಣ ಅನ್ನುವುದು ತಜ್ಞ ವಕೀಲರ ಅಭಿಪ್ರಾಯ. ಹಾಗಾದರೆ ಈ ತೀರ್ಪು ಏನನ್ನ ಹೇಳ್ತಾ ಇದೆ? ಮೊದಲನೇದಾಗಿ ಕರ್ಮ ಸಿದ್ಧಾಂತವನ್ನು ಇವತ್ತು ನ್ಯಾಯಾಲಯ ಎತ್ತಿಡಿದಿದೆ. ಮಾಡಿದ್ದುಣ್ಣೋ ಮಹಾರಾಯ, ಇದೇ ರೇವಣ್ಣನ ಕುಟುಂಬ ಏನನ್ನೆಲ್ಲ ಮಾಡಿಲ್ಲ. ಇವರು ವಿಡಿಯೋ ಸುರರು, ವಿಡಿಯೋದ ಪರ್ಯಾಪ್ತರಿವರು. ಆ ವಿಡಿಯೋ ಮಾಡುವುದರಲ್ಲೇ ಸುಖ ಕಾಣುವಂಥ ಒಂದು ದುಷ್ಟ ಕುಟುಂಬ ಇದು. ಯಾಕೆಂತಂದ್ರೆ ಇವರ ತಾಯಿ ಭವಾನಿ ಅವರದು ಸಾಕಷ್ಟು ವಿಡಿಯೋ ಇದೆ. ಆ ಭವಾನಿ ಅನ್ನುವಂಥ ಒಬ್ಬ ಹೆಣ್ಣುಮಗಳು ಎಂಥ ರಾಕ್ಷಸಿ ಅಂತಂದರೆ, ಆ ಕಾರಿನ ಆಕ್ಸಿಡೆಂಟಿನ ವಿಡಿಯೋವನ್ನು ಈಗಲೂ ನೋಡಿ, ಅದರ ಪ್ರಥಮವಾಗಿ ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ವಿಡಿಯೋ ಮಾಡಿದ ಮನುಷ್ಯ ನಾನು. ಕೋಟಿ ಕಾರು ನಿಮಗೇನು ಗೊತ್ತು ದರಿದ್ರರಿಗೆ ಅಂತ ಕೇಳಿದಂಥ ಹೆಣ್ಮಗಳದು. ಯಾಕೆ ನೀನು ಸಾಯ್ಲಿಲ್ಲ, ನೀನು ಸಾಯ್ಬೇಕಿತ್ತು ಅಂತ ಒಬ್ಬ ಸಾಮಾನ್ಯನಿಗೆ ರೋಡಿನ ಮಧ್ಯೆ ನಿಂತು ಹೇಳದಂಥ ಒಬ್ಬ ರಾಜಕಾರಣಿ, ಒಬ್ಬ ಸಂಸಾರಿ, ಮಾಜಿ ಪ್ರಧಾನಿಯವರ ಸೊಸೆ ಇವತ್ತು ಕೋಟಿಯ ಕಾರಿನ ಬೆಲೆ ಸಾಮಾನ್ಯರಿಗೆ ಗೊತ್ತಾಗದೇ ಇರಬಹುದು, ಆದರೆ ಮಾಡಿದ ಅತ್ಯಾಚಾರಕ್ಕೆ, ಅನಾಚಾರಕ್ಕೆ, ವ್ಯಭಿಚಾರಕ್ಕೆ ತಾಯಿಯ ಸಮಾನ ಅಂತಲೂ ಗಮನಿಸದೇ ಇದ್ದಂಥ ಒಬ್ಬ ದುಷ್ಟ ಮಗನನ್ನ ಹೆತ್ತ ನಿಮ್ಮಂಥ ತಾಯಿಗೆ ಇವತ್ತು ಅರ್ಥ ಆಗಬೇಕು. ಅನಾಚಾರ, ಅತ್ಯಾಚಾರ ಮಾಡಬಾರದನ್ನ ಮಾಡಿದರೆ ಸಂಸ್ಕಾರಹೀನವಾಗಿ ಮಾನವೀಯತೆಯನ್ನು ಕಡೆಗಣಿಸಿ ಮೃಗೀಯ ವರ್ತನೆಯನ್ನು ಮಾಡಿದರೆ ಏನು ಶಿಕ್ಷೆ ವಿಧಿಸ್ತಾರೆ ನ್ಯಾಯಾಂಗ, ಸಮಾಜ, ಕಾಲ, ವಿಧಿ? ಅದು ಇವತ್ತು ನಿಮಗೆ ಅರ್ಥ ಆಗಿರಬೇಕು. ಬಸವನಗುಡಿ ಮನೆಯಲ್ಲೇ ಕೂತಿದ್ದೀರಿ ಇವತ್ತು. ರೇವಣ್ಣ ಯಾವುದೋ ಒಂದು ಮೀಟಿಂಗಿಗೆ ವಿಧಾನಸೌಧಕ್ಕೆ ಬಂದರು, ಮಾಧ್ಯಮದ ಎದುರು ತಲೆ ಬಗ್ಗಿಸಿ ನಡೆದರು. ಅವರ ಲಿಂಬೆಹಣ್ಣು ವರ್ಕ್ ಆಗಿಲ್ಲ, ದೇವರು ಯಾವುದಕ್ಕೆ ಸಹಾಯಕ್ಕೆ ಬರಲಿಲ್ಲ. ಯಾಕೆಂತಂದರೆ ಮಾನವನ ಇಡೀಯದಾದಂಥ ಒಂದು ಕುಲಕ್ಕೆ ಹೇಸಿಗೆ ಹುಟ್ಟಿಸುವಂಥ ಭೀಭತ್ಸವಾದಂಥ ಕೆಲಸವನ್ನು ಮಾಡಿದ ಈ ದುಷ್ಟ ಜಂತುವನ್ನು ಯಾವ ದೇವರು ಬೆಂಬಲಿಸ್ತದೆ ಹೇಳಿ? ಮನುಷ್ಯ ರೂಪದ ಈ ಮನುಷ್ಯ ದೇವನೇ ಇವತ್ತು ಇಷ್ಟು ಕಟುವಾದಂಥ ಒಂದು ಶಿಕ್ಷೆಯನ್ನು ಕೊಡಬೇಕು ಅಂತಾದರೆ ಅದು ದೇವನಿರ್ಮಿತ, ನೆನಪಿಡಿ. ಕರ್ಮ ಸಿದ್ಧಾಂತ, ಮಾಡಿದ್ದನ್ನ ಉಣ್ಣಲೇಬೇಕು. ಹಣ ಇದೆ, ಬಲ ಇದೆ, ಪ್ರಭಾವ ಇದೆ, ಮಾಜಿ MP, ಮಾಜಿ ಪ್ರಧಾನಿಯ ಮೊಮ್ಮಗ, ನಾನು ಏನು ಮಾಡಿದರೂ ನಡೀತದೆ, ನ್ಯಾಯಾಂಗವನ್ನ ಹೀಗೆ ಚಿಟಿಕೆ ಹೊಡೆದು ನಾನು ಕೊಂಡುಕೊಡ್ತೇನೆ ಅನ್ನುವಂಥ ದುರಹಂಕಾರ ಇತ್ತಲ್ಲ, ಅದೇ ಕಾರಣಕ್ಕೆ ಕಿಡ್ನಾಪ್ ಮಾಡಿದ್ರಲ್ಲ, ಅದೇ ಕಾರಣಕ್ಕೆ ಸಾಕ್ಷ್ಯ ನಾಶ ಮಾಡಿದ್ರಲ್ಲ. ಇನ್ನಿದೆ ಮಾರಿ ಹಬ್ಬ. ಇದೇ ಆಧಾರದ ಮೇಲೆ ಇನ್ನು ಮುಂದಿನ 3 ಕೇಸಿಗೂ ಇದು ಕಾಪಿ ಪೇಸ್ಟ್ ಆಗತ್ತೆ ಅಂತ ಹೇಳ್ತಾರೆ ವಕೀಲರು. 6ರಿಂದ 7 ವರ್ಷದ ಶಿಕ್ಷೆ ರೇವಣ್ಣನಿಗಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಕಿಡ್ನಾಪ್ ಕೇಸಲ್ಲಿ ರೇವಣ್ಣ ಆರೋಪಿ, ಜಾಮೀನಿನ ಮೇಲಿದ್ದಾರೆ ಅವರು. ಕುಲನಾಶ ಆಗತ್ತೆ. ಯಾಕೆಂತಂದ್ರೆ 2 ಕುಲಪುತ್ರರು ಮಾಡಿದ ಸಮಾಜಕ್ಕೆ ಅನ್ಯಾಯ, ಅನಾಚಾರ ಇದೆಯಲ್ಲ, ಅದಕ್ಕೆ ಈ ಯಾವ ಶಿಕ್ಷೆಯೂ ಅದಕ್ಕೆ ಪರಿಹಾರವೇ ಅಲ್ವೇನೋ ಅನ್ನುವ ಮಟ್ಟಕ್ಕೆ ಧೂರ್ತತನ, ದುರುಳತನ, ದುಷ್ಟತನ, ಅದಕ್ಕೆ ತಕ್ಕ ಶಾಸ್ತಿ. ಇನ್ನು ಇಂಥ ಜಂತುಗಳು ಸಮಾಜಕ್ಕೆ ಮುಖ ಮಾಡಕೂಡದು ಅನ್ನೊಂದು ನ್ಯಾಯಾಂಗದ ಅಪೇಕ್ಷೆ. ಅದಕ್ಕೆ ಜೀವ ಇರುವ ತನಕ ಶಿಕ್ಷೆ. ನ್ಯಾಯಾಂಗ ಇವತ್ತು ತನ್ನ ನಿಜವಾದಂಥ ಒಂದು ವಿಶ್ವರೂಪವನ್ನು ಎತ್ತಿ ಈ ನೆಲಕ್ಕೆ ತೋರಿಸಿದೆ.
ನ್ಯಾಯ ಪ್ರಜ್ಞೆಯ ಪುನರುತ್ಥಾಪನೆಗೊಂಡಿದೆ. ನ್ಯಾಯಾಂಗದ ಬಗ್ಗೆ ಇರುವಂಥ ಎಲ್ಲ ಅಪವಾದಗಳು, ಕ್ಲೀಶೆಗಳು ಇವತ್ತು ಸರಿದು ನಿಂತಿದೆ. ಒಂದು ದಿವ್ಯ ಬೆಳಕು ಸಮಾಜಕ್ಕೆ ಪ್ರಾಪ್ತವಾಗಿದೆ. ಬಡ ಹೆಣ್ಣುಮಗಳು ಸಂತ್ರಸ್ತೆಗೂ ಕೂಡ ಇಂಥ ಒಬ್ಬ ಪ್ರಭಾವಿ ಕುಟುಂಬದ ಒಬ್ಬ ನೀಚ ಮಾಡಿದಂಥ ನೀಚ ಕೆಲಸಕ್ಕೆ, ದ್ರೋಹಕ್ಕೆ, ಅನಾಚಾರಕ್ಕೆ ತಕ್ಕ ಶಿಕ್ಷೆಯನ್ನು ನ್ಯಾಯಾಂಗ ವಿಧಿಸ್ತದೆ. ಆ ನಂಬಿಕೆ ಇವತ್ತು ಮತ್ತೆ ಸ್ಥಾಪನೆಗೊಂಡಿದೆ. ಜನಪ್ರತಿನಿಧಿ ನ್ಯಾಯಾಲಯ ಕೇವಲ ಇಂಥವರಿಗಾಗಿ ಇರುವುದದು ವಿಶೇಷ ನ್ಯಾಯಾಲಯ, ಅದು ಜನಪ್ರತಿನಿಧಿಗಳ ವಿಚಾರಣೆಗೆ ಇರುವಂಥ ನ್ಯಾಯಾಲಯ. ಅಲ್ಲಿ ಅತ್ಯಂತ ನ್ಯಾಯಾಂಗದಲ್ಲಿ ಬಹಳ ಪರಿಣಿತ ನ್ಯಾಯಾಧೀಶರನ್ನಲ್ಲಿ ನೇಮಿಸಲಾಗುತ್ತೆ ಮತ್ತು ಅವರಿಗೆ ತಕ್ಕ ಭದ್ರತೆಯನ್ನು ಕೊಡಲಾಗುತ್ತೆ. ನ್ಯಾಯಮೂರ್ತಿ ಗಜಾನನ್ ಭಟ್ ಅವರು ಇವತ್ತೊಂದು ಹೊಸ ಪರಂಪರೆಯನ್ನು ಹುಟ್ಟುಹಾಕಿದರು. ಒಬ್ಬ ಸಮಾಜ ದ್ರೋಹಿಗೆ, ಸಂಸ್ಕೃತಿ ದ್ರೋಹಿಗೆ, ಸಂಸಾರ ದ್ರೋಹಿಗೆ, ಹೆಣ್ಣುಮಕ್ಕಳನ್ನ, ಮನೆಗೆಲಸದವರನ್ನ ತನ್ನ ಸುಖಭೋಗಕ್ಕೆ ವಿಕಾರವಾಗಿ, ವಿಚಿತ್ರವಾಗಿ, ವಿಕ್ಷಿಪ್ತವಾಗಿ ಬಳಸ್ಕೊಳ್ಳುವಂಥ ಈ ಕ್ರಿಮಿಗೆ ಯಾವ ರೀತಿಯ ಶಿಕ್ಷೆಯನ್ನು ಕೊಡಬೇಕೋ ಅದೇ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಭವಾನಿ ರೇವಣ್ಣ ಅವರೇ, ಇವತ್ತು ಬದುಕು ಅಂದರೆ ಏನಂದು ಅರ್ಥ ಆಯ್ತೇನು? ಹಣ ಮತ್ತು ಅಧಿಕಾರದಿಂದ ಎಲ್ಲವನ್ನೂ ಕೊಂಡ್ಕೊಳ್ತೇನೆ ಅನ್ನುವಂಥ ದರ್ಪದಿಂದ ಮೆರೆತಾ ಇದ್ರಲ್ಲ, ಎಲ್ಲೇ ಏನಾಯಿತು? ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಅನ್ನುವಂಥ ಒಂದು ರಾಜ್ಕುಮಾರ್ ಸಿನಿಮಾದ ಹಾಡಿದೆಯಲ್ಲ, ಬಹುಶಃ ಆ ಹಾಡು ಇವತ್ತು ನಿಮಗೆ ಜೀವಗೀತೆಯಾಗಿ, ಭಾವಗೀತೆಯಾಗಿ, ಬದುಕಿನ ಸ್ಮರಣೀಯ ಗೀತೆಯಾಗಿ ಅದು ಚಿರಂತನವಾಗಿ ನಿಮಗೆ ಅನುಗಾಲವೂ ಕಾಡತ್ತೆ ಅಂತ ನಾನು ಭಾವಿಸ್ತೇನೆ. ಸಾಮಾನ್ಯರ ರಕ್ತ ಹೀರಿದ್ರಿ, ಸಾಮಾನ್ಯರ ಮೇಲೆ ದಾಳಿ ಮಾಡಿದ್ರಿ, ಸಾಮಾನ್ಯರನ್ನ ಕಾಲ ಕಸವಾಗಿ ನೋಡಿದ್ರಿ, ಪಾಳೆಗಾರಿಕೆಯ ವ್ಯವಹಾರವನ್ನು ಮಾಡಿದ್ರಿ ಹಾಸನದಲ್ಲಿ. 21ನೇ ಶತಮಾನದಲ್ಲಿ ಕೂಡ ನೀವು ನಿಮ್ಮ ಗೂಂಡಾಗಿರಿಯನ್ನು ಮಾಡಿದ್ರಿ. ಇವತ್ತು ನಿಮ್ಮ ಮಗನನ್ನ, ಕುಲದ ಕುಡಿಯನ್ನ ಕನಿಷ್ಠ ಮಟ್ಟದಲ್ಲಿಯೂ ಕೂಡ ನೀವು ಪಾರ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಒಬ್ಬ ತಾಯಿಯಾಗಿ ಮಕ್ಕಳನ್ನ ಹೇಗೆ ಬೆಳೆಸಬಾರದು ಅನ್ನೋದಕ್ಕೆ ನೀವು ಉಜ್ವಲವಾದ ಉದಾಹರಣೆಯಾದ್ರಿ. ಒಂದು ಸಂಸಾರವನ್ನು ಹೇಗೆ ಕಟ್ಟಕೂಡದು ಅನ್ನೋದಕ್ಕೆ ಭವಾನಿ ರೇವಣ್ಣ ಅವರೇ ನೀವು ಒಂದು ಉದಾಹರಣೆಯಾದ್ರಿ.
ನಿಮ್ಮ ಕಣ್ಣೆದುರೇ ನೀವು ಕಟ್ಟಿದ ಎಲ್ಲ ಭ್ರಮಾತ್ಮಕವಾದಂಥ ಸುಳ್ಳಿನ ಮತ್ತು ಅನರ್ಥ ವ್ಯಭಿಚಾರದ ಮತ್ತು ಹಿಂಸಾತ್ಮಕವಾದಂಥ ಸೌಧ ಕೆಡವಿ ಬಿದ್ದಿದೆ. ಸಮಾಜದಲ್ಲಿ ಯಾರಿಗೂ ಇಂಥ ಒಂದು ನರಕ ಸದೃಶ ಬದುಕು ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯವೇ ಇಲ್ವೇನೋ? ಎಲ್ಲವೂ ಇದೆ, ಆದರೆ ಮಗ ಜೀವನ ಪೂರ್ತಿ ಜೈಲಿನಲ್ಲಿ. ಒಂದು ರೀತಿಯಲ್ಲಿ ನಿನ್ನೆ ವಿಡಿಯೋದಲ್ಲಿ ಇದು ಹೇಳಿದ್ದೆ ನಾನು, ಜೀವಾವಧಿ ಏಕೆ, ಪಾಸಿ ಕೊಟ್ಟು ಬಿಡಿ ಅಂತ. ಆದರೆ ನೋ, ನ್ಯಾಯಮೂರ್ತಿಯವರು ಇವತ್ತು ಕೊಟ್ಟ ಶಿಕ್ಷೆ ಅತ್ಯಂತ ಪರ್ಯಾಪ್ತವಾದದ್ದು, ಕರೆಕ್ಟ್ ಆಗಿದೆ. ಪ್ರತಿ ಕ್ಷಣ ಜೈಲೂಟವನ್ನು ಮಾಡ್ತಾ ಆ ಜೈಲಿನಲ್ಲಿ ಕೊಳೆಯುವಾಗ ಅವನು ಮಾಡಿದಂಥ ಇಡೀ ಅಪರಾಧ ಇದೆಯಲ್ಲ, ಅದು ಇಂಚಿಂಚಾಗಿ ಅವನಿಗೆ ಕುಟುಕಬೇಕು, ಕಾಡಬೇಕು, ಹಿಂಸೆ ಮಾಡಬೇಕು. ತೀರ್ಪು ಪ್ರಕಟ ಆದಾಗ ಗಳಗಳ ಗಳಗಳ ಅಂತ ಅತ್ತದ್ದು ಎಷ್ಟು ಹೆಣ್ಣು ಮಕ್ಕಳಿಗೆ ನೀವು ಹಾಕಿದ ಕಣ್ಣೀರಿನ ಫಲ ಅದು. ಎಂಥ ಅಧಿಕಾರಿಗಳು, ಎಂಥ ನಿಮ್ಮ ಅಧೀನದಲ್ಲಿ ಇದ್ದವರು, ಎಂಥ ನಿಮ್ಮ ಪ್ರಭಾವದ ವರ್ತುಲದೊಳಗೆ ಬಂದಂಥವರು, ನಿಮ್ಮಲ್ಲಿ ಒಂದು ಯಾವುದೋ ಕೆಲಸದ ಒಂದು ಭಿಕ್ಷೆಯನ್ನು ಬೇಡಿ ಬಂದವರು, ಎಂತೆಂಥ ಅಸಹಾಯಕರನ್ನ ಪಲ್ಲಂಗಕ್ಕೆ ಕರೆದ್ರಲ್ರಿ, ಅತ್ಯಾಚಾರ ಮಾಡಿದ್ರಿ, ಅನಾಚಾರ ಮಾಡಿದ್ರಿ, ವಿಡಿಯೋ ಮಾಡ್ಕೊಂಡ್ರಿ, ಮತ್ತೆ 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 ಅವರನ್ನ ಆ ಹಿಂಸೆಯ ಕೂಪದಲ್ಲಿ ಹಾಕಿ ಅವರನ್ನ ರೌರವ ನರಕ ತೋರಿಸಿದ್ರಿ. ಅವರ ಕಣ್ಣೀರಿಗೆ ಬೆಲೆ ಬರಲೇಬಾರ್ದಾ? ಅವರ ಕಣ್ಣಿಗೆ ಕನಿಷ್ಠ ಮಟ್ಟದಲ್ಲೂ ಒಂದು ನ್ಯಾಯ ಸಿಗಬಾರ್ದೇನು? ಇವತ್ತು ಸಿಕ್ಕಿದೆ. ಜೀವನ ಪೂರ್ತಿ ನೀವು ಕಣ್ಣೀರು ಹಾಕಿದ್ರು ಆ ಮಹಿಳೆಯರ ಕಣ್ಣಿನಲ್ಲಿ, ಆ ಸಂತ್ರಸ್ತರ ಕಣ್ಣೀರಲ್ಲಿ ನೀವು ಇಡೀಯದಾದಂಥ ನಿಮ್ಮ ಸುಖಭೋಗವನ್ನು ಕಂಡ್ರಲ್ಲ, ವಿಕೃತವನ್ನು ಮೆರೆದ್ರಲ್ಲ, ಅದರ ಪರಿಣಾಮ ಏನು ಅನ್ನೋದನ್ನು ಪ್ರಜ್ವಲ್ಲು, ರೇವಣ್ಣ ಅವರು, ಭವಾನಿ ರೇವಣ್ಣ ಎಲ್ಲರೂ ಇವತ್ತು ಅರ್ಥ ಮಾಡ್ಕೋಬೇಕು. ಇದು ಇಡೀ ಪ್ರಭಾವಿ ಕುಟುಂಬಗಳಿಗೆ ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ಕೊಟ್ಟಂತ ನ್ಯಾಯಾಂಗದ ಶಿಕ್ಷೆ ಒಂದು ಪಾಠ. ದುಡ್ಡಿದೆ, ಅಧಿಕಾರ ಇದೆ, ರಾಜಕೀಯದಲ್ಲಿದ್ದೇವೆ, ನಾವು ಏನು ಬೇಕಾದ್ರೂ ಮಾಡ್ತೇವೆ ಅನ್ನುವಂಥ ನಡಾವಳಿಯನ್ನ, ಅಹಂಕಾರವನ್ನು ಹೊಂದಿದ್ರಲ್ಲ, ಆ ಕುಟುಂಬ, ಆ ಸಂಸ್ಕೃತಿ, ಆ ಒಂದು ಗೂಂಡಾಗಿರಿ ಸಂಸ್ಕೃತಿಗೆ ಇವತ್ತು ನ್ಯಾಯಾಲಯ ಪಂಥಾಹ್ವಾನವನ್ನು ಕೊಟ್ಟಿದೆ. ಕೇರ್ಫುಲ್, ಜಾಗ್ರತೆ.
ಐತಿಹಾಸಿಕ ತೀರ್ಪು, ಜನಪರ ತೀರ್ಪು, ನೊಂದ ಮಹಿಳೆಯರ ಸಮಸ್ತ ಒಂದು ಸಮಾಜಕ್ಕೆ ಕೊಟ್ಟಂತ ಬೆಳಕು. ನ್ಯಾಯಮೂರ್ತಿ ಗಜಾನನ್ ಭಟ್ ಅವರಿಗೆ ಇವತ್ತು ಇಡೀ ಮಹಿಳೆಯ ಸಂಕುಲ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದೆ. ಸಮಾಜದ ಬಹುದೊಡ್ಡ ಪಿಡುಗು ಅತ್ಯಾಚಾರ, ಅನಾಚಾರ, ಆ ಕಾಮುಕ ಪಿಶಾಚಿಗಳಿಗೆ ಇವತ್ತು ತಕ್ಕ ಒಂದು ಪಾಠವನ್ನ, ಎಚ್ಚರಿಕೆಯ ಗಂಟೆಯನ್ನ ನ್ಯಾಯಾಲಯ ಇವತ್ತು ಕೊಟ್ಟಿದೆ. ಪರಿಣಿತ ಲಾಯರ್ಗಳು ಹೇಳುವ ಪ್ರಕಾರ ಇಂಥ ಶಿಕ್ಷೆಯನ್ನ ಇಷ್ಟು ಕಾಠಿಣ್ಯವಾಗಿ ಯಾವ ನ್ಯಾಯಾಧೀಶರು ಕೊಡಲಾರರು. ಅಂಥ ಒಂದು ಗಂಭೀರವಾದಂಥ ಚಿಂತನೆಯನ್ನ ಸಮಾಜದ ಬಗ್ಗೆ, ಹೆಣ್ಣುಮಕ್ಕಳ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ನ್ಯಾಯಾಧೀಶರಾದ ಗಜಾನನ್ ಭಟ್ರವರು ಈ ತೀರ್ಪನ್ನು ಪ್ರಕಟಿಸಿದ್ದಾರೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. 10 ಲಕ್ಷ ದಂಡವನ್ನು ವಿಧಿಸಿದ್ದಾರೆ. ಅದರಲ್ಲಿ 7 ಲಕ್ಷವನ್ನು ಸಂತ್ರಸ್ತೆಗೆ ಕೊಡಬೇಕು ಅಂತ ನ್ಯಾಯಾಲಯ ಘೋಷಿಸಿದೆ. ಅದು ಕೂಡ ಒಂದು ಅದ್ಭುತವಾದಂಥ ಹೆಜ್ಜೆ. ಇಂಥ ಪ್ರಭಾವಿ ಕುಟುಂಬದ ಎದುರು ದಿನಗೂ ದಿನದ ಕೂಳಿಗೆ ಅಥವಾ ಬಡತನದಲ್ಲೇ ಬದುಕನ್ನು ಸಾಗಿಸ್ತಾ ಬಂದಂಥ ಸಂತ್ರಸ್ತೆ ಮತ್ತು ಸಂತ್ರಸ್ತರ ಕುಟುಂಬಿಕರು ಬಹಳ ಧೈರ್ಯದಿಂದ, ಕೆಚ್ಚಿನಿಂದ, ರೊಚ್ಚಿನಿಂದ ನ್ಯಾಯಕ್ಕಾಗಿ ನಿಂತ್ರಲ್ಲ, ಈ ಸಮಾಜ ಅವರನ್ನ ಕೆಟ್ಟ ಕಣ್ಣಿನಿಂದ ನೋಡಬಾರದು. ಈ ಸಮಾಜ ಅವರನ್ನ ಅತ್ಯಂತ ಉದಾತ್ತ ಭಾವದಿಂದ ಮಾದರಿಯಾಗಿ ಅವರನ್ನ ಇಂಥ ಒಂದು ಕಟುಕನ ಎದುರು ನ್ಯಾಯದ ಭಿಕ್ಷೆಯನ್ನ ಬೇಡಿ ತಕ್ಕ ನ್ಯಾಯವನ್ನು ಪಡ್ಕೊಂಡಂಥ ಒಬ್ಬ ಧೀಮಂತ ಮಹಿಳೆ ಅನ್ನೋದನ್ನು ಸಮಾಜ ಅವರನ್ನು ಗೌರವಿಸಬೇಕು. ಆ ಕುಟುಂಬ ಆ ಕೆಲಸವನ್ನು ಮಾಡಿದೆ. ಅವರ ಮಗಳಿರ್ಬೋದು, ಅಳಿಯ ಇರ್ಬೋದು, ಸಂಬಂಧಿಕರಿರ್ಬೋದು, ಅವರಿಗೆ ಇಲ್ಲಿಂದಲೇ ಒಂದು ಸೆಲ್ಯೂಟನ್ನು ಕೊಡ್ತೇನೆ. ಯಾಕೆಂತಂದರೆ ನಮ್ಮ ಸಮಾಜದಲ್ಲಿ ಹೆಣ್ಣಿನ ಮೇಲೆ ಆಗುವ ದೌರ್ಜನ್ಯವನ್ನು ಹೆಣ್ಣಿನ ದೌರ್ಬಲ್ಯ ಮತ್ತು ಹೆಣ್ಣಿನದ್ದೇ ತಪ್ಪು ಅನ್ನುವ ರೀತಿಯಲ್ಲಿ ವ್ಯಾಖ್ಯಾನಿಸ್ತದೆ. ಆದರೆ ಶಿಕ್ಷಣವಂತರಲ್ಲದೇ ಇದ್ದಂಥ ಒಂದು ಸಾಮಾಜಿಕ ಹಿನ್ನೆಲೆ ಇದ್ದಂಥ ಆ ಕುಟುಂಬ ಸಂತ್ರಸ್ತ ಮಹಿಳೆಯ ಬೆನ್ನಿಗೆ ನಿಂತಿತು ಅಂತಾದರೆ ಅದು ಎಂಥ ಒಂದು ಉದಾತ್ತ ಚಿಂತನೆಯನ್ನು ಹೊಂದಿರಬೇಕು. ಶಾಬಾಸ್. ನ್ಯಾಯಾಲಯ ಇದನ್ನು ಗಮನಿಸಿದೆ. ಪುಂಡು ಪೋಖರಿಗಳಿಗೆ, ಪಟಿಂಗರಿಗೆ, ಅನಾಚಾರಿಗಳಿಗೆ ನ್ಯಾಯಾಲಯ ಒಂದು ಗಂಭೀರವಾದಂಥ ಗಂಟೆಯನ್ನು ಬಾರಿಸಿದೆ. ಎಚ್ಚರ, ಹಾದಿ ತಪ್ಪಿದರೆ, ಮತಿ ತಪ್ಪಿದರೆ ನಿಮ್ಮ ಜೀವನ ಪೂರ್ತಿ ಜೈಲಿನಲ್ಲಿ ಕೊಳೆಯುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ, ಬಿ ಕೇರ್ಫುಲ್ ಅಂತ ಹೇಳಿದೆ ನ್ಯಾಯಾಲಯ. ನ್ಯಾಯಾಲಯಕ್ಕೆ ಅಭಿನಂದಿಸ್ತಾ, ಸಂತ್ರಸ್ತೆಗೆ ಕೊನೆಗೂ ಒಂದು ನ್ಯಾಯ ಸಿಕ್ಕಿತಲ್ಲ, ಈ ಪಟಿಂಗನಿಗೆ ತಕ್ಕ ಶಿಕ್ಷೆ ಆಯಿತಲ್ಲ, ಈ ಪಟಿಂಗನಿಗಾದ ಶಿಕ್ಷೆ ಸಮಾಜ ಅದನ್ನು ಒಂದು ಇಡೀಯದಾಗಿ ಅದನ್ನು ತೆರೆದ ಕಣ್ಣಿನಿಂದ ನೋಡುವಂಥ ಒಂದು ಸೌಭಾಗ್ಯ, ಆತ್ಮವಿಮರ್ಶೆಗೆ ಮುಂದಾಗುವಂತೆ, ಆತ್ಮಾವಲೋಕನಕ್ಕೆ ಮುಂದಾಗುವಂತೆ, ಆಮೇಲೆ ಭವಿಷ್ಯದಲ್ಲಿ ಇಂಥ ಘನಘೋರ ಕೆಲಸ ಮಾಡುವಂಥ ಕ್ರೂರಿಗಳಿಗೆ, ಸಮಾಜ ಘಾತುಕರಿಗೆ ಒಂದು ತಕ್ಕ ಪಾಠವಾಗುವ ಅದು ಸಲ್ಲಲಿ, ಸಲ್ತದೆ ಅನ್ನುವ ವಿಶ್ವಾಸದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.